ನೋಡಿ, ಈ ಪ್ರೆಪೊಸಿಷನ್ಸ್ ನಿಮಗೆ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಒಂದು ಸೆಂಟೆನ್ಸಲ್ಲಿ ಒಂದೇ ಒಂದು ಪದ ಈ ಪ್ರೆಪೊಸಿಷನ್ ಯಾವುದಾದ್ರೂ ಚೇಂಜ್ ಆಯಿತು ಅಂತ ಹೇಳಿದ್ರೆ ನಿಮ್ಮ ಸೆಂಟೆನ್ಸ್ ಮೀನಿಂಗೇ ಚೇಂಜ್ ಆಗುತ್ತೆ. ಹಾಗಾಗಿ prepositions are very very important. ಇದನ್ನು ಕರೆಕ್ಟಾಗಿ ನೀವು ಬಳಸಿದ್ರೆ ಮಾತ್ರ ನಿಮ್ಮ ಸೆಂಟೆನ್ಸ್ ನೀವು ಹೇಳೋದು ಇನ್ನೊಬ್ಬರಿಗೆ ಅರ್ಥ ಆಗೋದು, ಬೇರೆಯವ್ರು ಹೇಳೋದು ನಿಮಗೆ ಅರ್ಥ ಆಗೋದು. ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಕೊನೆಯ ಲಾಸ್ಟ್ ಕ್ಲಾಸಲ್ಲಿ ನಾವು ಏನು ಡಿಸ್ಕಸ್ ಮಾಡಿದ್ವಿ? Into, they stepped into the house, into ಅಂತ ನೋಡಿದ್ವಿ. ಈ ಕ್ಲಾಸಲ್ಲಿ ನಾವು ಅಲ್ಲಿಂದ ಕಂಟಿನ್ಯೂ ಮಾಡೋಣ. ಔಟ್ ಆಫ್, ಔಟ್ ಆಫ್ ಅನ್ನೋದಕ್ಕೆ ಬೇರೆ ಬೇರೆ ಮೀನಿಂಗ್ ಇದೆ. ಬಟ್ ಕೆಲವು ಕಾಂಟೆಕ್ಸ್ಟಲ್ಲಿ ನಾವದು ಏನೋ ಇದು ಎಲ್ ವ್ಯಕ್ತಿ, ವಸ್ತು, ವಿಷಯ ಅಥವಾ ಇದು ಹೋಗೋದು ಎಲ್ಲಿಗೆ, ಯಾವ ಕಡೆ, ಅವ್ರ ಮೂಮೆಂಟನ್ನು ಹೇಳ್ತಾ ಇದೆ ಅಲ್ವಾ? So out of, he stepped out of the car, he stepped out of the car. Okay, so ಇಲ್ಲಿ he stepped out of the car ಕರೆಕ್ಟಾಗಿ ನೋಡಿ ಅಂದರೆ ಏನರ್ಥ? ಈಗ ನೋಡಿ, ಕಾರ್, ಕಾರ್ ಅಂದರೆ ನಿಮಗೆ ಗೊತ್ತು, ಕಾರ್, ಅವ ಕಾರು, ಯಾರು? ಅವನು. ಸ್ಟೆಪ್, ಸ್ಟೆಪ್ ಅಂದರೆ ಹೆಜ್ಜೆ ಇಡುವುದು. ಎಲ್ಲಿಗೆ? ಅವನು ಕಾರ್ ಹೊರಗಡೆ ಹೆಜ್ಜೆ ಇಟ್ಟ ಅಂದರೆ ಕಾರ್ ಹೊರಗಡೆ ಹೆಜ್ಜೆ ಇಟ್ಟು ಕಾರಿಂದ ಹೊರಗೆ ಬಂದ ಅಂತ ಅರ್ಥ. ಅದರ ಮೀನಿಂಗ್ ಏನಾಗುತ್ತೆ? He stepped out of the car, he stepped out of the car. ಎಲ್ಲಿಂದ ಅವನು ಹೊರಗೆ ಬಂದ? ಕಾರಿಂದ ಹೊರಗೆ ಬಂದ. ಕಾರಿಂದ ಹೊರಗೆ ಬರಬೇಕಾದ್ರೆ ಕಾಲನ್ನು ನಾವು ಕಾರಿಂದ ಇಳಿಬೇಕಾದ್ರೆ ಕಾಲು ಕೆಳಗಡೆ step out, stepped out, he stepped out of the car. Okay, ಹಾಂ, he stepped into the car. ಇಲ್ಲೇನಿದೆ? He walked into the room, he stepped, ಈಗ ಕಾರ್ ಒಳಗೆ he stepped into the car, he
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
stepped into the car, car ಒಳಗೆ ಹೋದ. He went to the car ಅಂತ ಹೇಳಲ್ಲ. ಹೆಂಗೆ ಹೇಳ್ತೀರಾ? ನಾವು ಹೇಳ್ತೀವಿ ಕಾರ್ ಒಳಗೆ ಕೂತ್ಕೊಂಡ ಅವನು, ಕಾರ್ ಒಳಗೆ ಕೂತ್ಕೊಂಡ. ನಾವು ಹಂಗೆ ಹೇಳ್ತೀವಿ, ಇಲ್ಲ ಕಾರಲ್ಲಿ ಕೂತ್ಕೊಂಡ. ಇದು he stepped into the car, ಕಾರ್ಗೆ ಅವನು ಸ್ಟೆಪ್ ಇಟ್ಟು ಒಳಗಡೆ ಹೋದ ಅಂತ meaning. Okay, he climbed out of the window, he climbed out of the window. ಅವನು ಕಿಟಿಕೆ ಹೊರಗಿಂದ, ಕಿಟಿಗೆಯಿಂದ he climbed out of the window. ಈಗ ಕಿಟಿಗೆ, ನಾವು ಮನೆ ಒಳಗಿದ್ದೀವಿ, ಕಿಟಿಗೆ ಒಳಗೆ ಕಿಟಿಗೆ ಒಳಗೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಮೇಲೆ ಹತ್ತಿದ್ರೆ how did you do that? So I climbed I climbed out of the window. ನಾನು ಕಿಟಿಗೆ ಹೊರಗಿಂದ ಮೇಲೆ ಹತ್ತಿದೆ.
They got out of the elevator. They got out of the elevator. Elevator ಅಂದರೆ lift. Lift. They got out of the elevator. ಅವರು ಎಲಿವೇಟರ್ನಿಂದ ಹೊರಗೆ ಬಂದರು. They got out. See, got got ಅನ್ನೋದಕ್ಕೆ ಬೇರೆ ಬೇರೆ ಮೀನಿಂಗ್ ಇದೆ. ಗಾಟ್ ಅಂದರೆ ಇರುವುದು ಅಂತ ಆಗುತ್ತಿಲ್ಲ. ಅವರು ಲಿಫ್ಟಿಂದ ಹೊರಗೆ ಬಂದರು. ಅಲ್ಲಿ got out, get out, got out, get off, got off, got off, get on, get on, got off. Got off ಅಂದರೆ ಬಸ್ಸಿಂದ ಇಳಿಯುವುದು. He got off the bus, ಬಸ್ಸಿಂದ ಇಳಿಯುವುದು. ಅದೇ ಥರ got out of the elevator ಅಥವಾ got out of the bus ಅಂತಲೂ ಹೇಳ್ಬೋದು. ಓಕೆ, ನಾವು ಟುವರ್ಡ್ಸ್. ಟುವರ್ಡ್ಸ್ ಅಂದರೆ ಅದರ ಕಡೆಗೆ. ಟುವರ್ಡ್ಸ್ ಯಾವುದೋ ಒಂದು ಬಿಲ್ಡಿಂಗ್ ಕಡೆಗೆ ಅಥವಾ ಅದರ ಕಡೆಗೆ. ಟುವರ್ಡ್ಸ್ ಕಡೆಗೆ. They walked towards the city centre. City centre ಅಂದರೆ ಒಂದು ಸ್ಥಳ, ಸಿಟಿಯಲ್ಲಿ ಒಂದು ಸ್ಥಳ, ಸಿಟಿ ಸೆಂಟರ್ ಅಂತ ಗೊತ್ತಿರ್ಬೋದು ನಿಮಗೆ. They walked towards the city centre. City centre ಕಡೆಗೆ ಅವರು ನಡೆದುಕೊಂಡು ಹೋದರು. ಸಿಟಿ ಸೆಂಟರ್ ಕಡೆಗೆ. They walked towards the centre, I mean city centre. Okay, she gestured towards the horizon. Gestured ಅಂದರೆ ಸನ್ನೆ ಮಾಡೋದು ಅಂತಾಗುತ್ತೆ, ಅಥವಾ ಕೈ ತೋರಿಸೋದು. ಸನ್ನೆ ಮಾಡೋದು, ಸನ್ನೆ ಮಾಡೋದು ಅಂದರೆ ಕೈ ತೋರಿಸೋದು, ಸನ್ನೆ ಮಾಡೋದು ಅಲ್ವಾ. So she gestured towards the horizon. Okay, ಅವಳು ಹೊರೈಸನ್, ಹೊರೈಸನ್ ಅಂದರೆ ಇದು ಸಮುದ್ರ ಅಂತ ಇಟ್ಕೊಳ್ಳಿ. ಸಮುದ್ರ ನಿಮಗೆ ಒಂದು ಲೈನ್ ಥರ ಕಾಣಿಸುತ್ತಲ್ವಾ. ಸೊ ಇದು ಸೂರ್ಯ, ಇದು ಸಮುದ್ರ. ಈ ಲೈನಿಗೆ ಏನಂತೀವಿ ನಾವು ಕನ್ನಡದಲ್ಲಿ ಹೇಳಿ? ಸೂರ್ಯ ಮುಳುಗೋದು ನಮಗೆ ಕಾಣಿಸುತ್ತಲ್ಲ, ಆ ನೀರಿನ ಒಂದು ಲೈನ್ ಕಾಣಿಸುತ್ತೆ ನೋಡಿ, ಅದಕ್ಕೇನಂತೀವಿ? What is it called? ಗೊತ್ತಿಲ್ವಾ ಯಾರಿಗೂ? That's strange. ಇದು ಅರ್ಥ ಆಗಿಲ್ವಾ? ನಾನು ಹೇಳಿದ ಅರ್ಥ ಆಗಿಲ್ವಾ? ಚಿತ್ರ ಬಿಡಿಸಿದ್ದು. I am bad at drawing. ಯಾರಾದರೂ ಮಾತಾಡಿ, ಕೇಳಿಸ್ತಾ ಇಲ್ವಾ ನಾನು ಮಾತಾಡ್ತಿರೋದು, ಅಥವಾ ನೀವು ಮಾತಾಡ್ತಿರೋದು ನನಗೆ ಕೇಳಿಸ್ತಾ ಇಲ್ವಾ ಹೇಗೆ? Is somebody speaking? ಹ್ಞೂ
ಸರ್, ಕೇಳಿಸ್ತಿದೆ, ಬಟ್ ಅದು ಏನಂತ ಗೊತ್ತಾಗ್ತಿಲ್ಲ ನಮ್ಗೆ.
ಬೇರೆಯವರು? ಆ್ಯಕ್ಚುಲಿ ಯಾರೋ ಒಬ್ಬರು ಕ್ಲಾಸಲ್ಲಿ ಹೇಳಿದರು, ನನಗೆ ಅದು ನನಗೂ ಮರ್ತೋಯ್ತು ಅದು. ಏನೋ ಒಂದು ಒಳ್ಳೆ ಪದ ಇದೆ ಅದಕ್ಕೆ.
What is it? Horizon. ಯಾರಿಗೂ ಗೊತ್ತಿಲ್ವಾ? ಅಟ್ಲೀಸ್ಟ್ ಯಾರಾದರೂ ಗೂಗಲ್ ಆದರೂ ಮಾಡಿ ಇಷ್ಟೊತ್ತಿಗೆ ಹೇಳ್ಬೋದಿತ್ತಪ್ಪ. ಯಾರು ಏನು ಹೇಳ್ತಾ ಇಲ್ಲ. ಓಕೆ, ಒಟ್ಟು ಸೂರ್ಯ ಮುಳುಗುವಾಗ ನಮಗೆ ಒಂದು ಲೈನ್ ಕಾಣುತ್ತಲ್ವ, ನೀರಿಂದು ಲೈನ್. ಮುಳುಗುವಾಗ ಅಂತಲ್ಲ, ಆಕಾಶ ಮತ್ತು ಸಮುದ್ರ ಸೇರುವ ಸ್ಥಳ, ಅಂದರೆ ಕಾಲ್ಪನಿಕ ಸ್ಥಳ. ಓಕೆ, ಸ್ಥಳ ಅಲ್ಲ, ಆ ಲೈನ್, ಆ ಲೈನಿಗೆ ಅದೇನೋ ಒಂದು ಪದ ಇದೆ, ಮರ್ತೋಯ್ತದು. Okay, anyway, she gestured towards the horizon. ಅಲ್ಲಿಗೆ ಅವಳು ತೋರಿಸಿದ್ಲು ತೋರಿಸಿದ್ಲು ಅಲ್ಲಿ ನೋಡಿ ಅಂತ ತೋರಿಸಿದ್ಲು. He drove towards the mountains. Drove is a past tense of drive. He drove towards the mountain. Towards ಆ ಕಡೆಗೆ, ಮೌಂಟನ್ಸ್ ಪರ್ವತ, ಪರ್ವತದ ಕಡೆಗೆ ಅಥವಾ ಗುಡ್ಡದ ಕಡೆಗೆ ಅವನು ಡ್ರೈವ್ ಮಾಡ್ಕೊಂಡು ಹೋದ. ಟುವರ್ಡ್ಸ್, ಇದು this is very important. Okay, ನಾವು away from, away from, away from ಅಂದರೆ ಒಂದು ಸ್ಥಳದಿಂದ ಆ ಸ್ಥಳವನ್ನು ಬಿಟ್ಟು ನಾವು ಬೇರೆ ಸ್ಥಳಕ್ಕೆ ಹೋಗುವುದು, ಅಂದರೆ ಆ ಸ್ಥಳವನ್ನು ಬಿಟ್ಟು ದೂರ ಹೋಗುವುದು, ಅವೇ ದೂರ. ಇಲ್ಲಿ ನೋಡಿ, she walked away from the crowd. She walked away from the crowd. Crowd ಅಂದರೆ ಜನಸಂದಣಿ. ಕ್ರೌಡ್ ಅಂದರೆ ಇನ್ನೇ ಹೇಳಿ ಹೇಳ್ಬೋದು, ಜ ಜನರ ಗುಂಪು ಅಲ್ವಾ? ಅವಳು ಜನರ ಗುಂಪಿಂದ ದೂರ ಹೋದಳು, ಜನರ ಗುಂಪಿಂದ ದೂರ ಹೋದಳು, ದೂರ ನಡೆದುಕೊಂಡು ಹೋದಳು ಅಂತ ಅರ್ಥ. ವಾಕ್ಡ್ ಅವೇ, ದೂರ ನಡ್ಕೊಂಡು ಹೋದಳು. He moved away from them. He moved away from them. ಅವನು ಅವರಿಂದ ದೂರ, ಅವರು ಇಂದ ದೂರ ಚಲಿಸಿದ, ಮೂವ್ಡ್ ದೂರ ಹೋದ ಅಂತ. They drove away from the city. ಅವರು ಸಿಟಿಯಿಂದ ದೂರ ಡ್ರೈವ್ ಮಾಡ್ಕೊಂಡು ಹೋದರು. Okay, away from. ನಾವು on to, on to, on to ಅನ್ನೋದಕ್ಕೆ ನೀವು ಆನ್ ಟು ಅಂತ ಹೇಳೋದಾದರೆ, ಈಗ ಇದು ಇಲ್ಲ example, he climbed on to the roof. Roof, okay, ಇದು ರೂಫ್, ಮನೆಯದು ಮೇಲ್ಛಾವಣಿ. ಓಕೆ, ಈಗ ಇಲ್ಲಿ ಯಾರಾದರೂ ಹತ್ತಿದ್ರೆ, ಇಲ್ಲಿಗೆ ಯಾರಾದರೂ ಹತ್ತಿದ್ರೆ ಮ ಮಾಡಿ ಮೇಲೆ ಹತ್ತಿದ್ರು, ಮಾಡಿ ಮೇಲೆ ಹತ್ತಿದ್ರು ಅಂತ. So climbed on to, on to, on ಅದರ ಮೇಲೆ, ಟು ಗೆ, ಎಲ್ಲಿ ಹತ್ತಿದ್ರು, ಎಲ್ಲಿಗೆ ಹತ್ತಿದ್ರು, ಮಾಡಿ ಮೇಲೆ ಹತ್ತಿದ್ರು. ಹಾಗೆ ಒಂದು ವಸ್ತುವಿನ ಮೇಲೆ ಹತ್ತಿ ನಾವು ನಿಂತ್ಕೊಳ್ಳೋದು ಕೂತ್ಕೊಳ್ಳೋದು ಮಾಡಿದ್ರೆ ಅದಕ್ಕೆ ಆನ್ ಟು ಅಂತ ಕರಿಬೇಕು. He climbed on to the roof, ಅವನು ಮಾಡಿ ಮೇಲೆ ಹತ್ತದ ಅಥವಾ ಮೇಲ್ಛಾವಣಿ, ಮೇಲ್ಛಾವಣಿ ಮೇಲೆ ಹತ್ತದ. She jumped on to the horse. She jumped on to the horse. ಅವಳು ಕುದುರೆಯ ಮೇಲೆ ಹಾರಿದಳು, ಅಂದರೆ ಕುದುರೆ ಮೇಲೆ ಕೂತ್ಕೊಳ್ಳಿಕ್ಕೆ ಹಾರಿ ಕುಳಿತಳು ಅಂತ ಅರ್ಥ. She jumped on to the horse. ಅಲ್ಲಿ ಹಾರಿ ಕುಳಿತಳು ಅಂತ ಹೇಳೋ ಅವಶ್ಯಕತೆ ಇಲ್ಲ, ಆನ್ ಟುನೇ ಹೇಳುತ್ತೆ ನಿಮಗೆ ಹಾರಿ ಕುಳಿತಳು ಅಂತ.
Next, they boarded on to the plane. They boarded on to the plane. Boarded ಅಂದರೆ ಒಂದು ಹತ್ತುವುದು, ಅಂದರೆ ಬಸ್ ಹತ್ತುವುದು, ಟ್ರೈನ್ ಹತ್ತುವುದು ಅಥವಾ ಪ್ಲೇನ್ ಹತ್ತುವುದು. Boarded on to the plane, plane ಮೇಲೆ, ಪ್ಲೇನ್ ಮೇಲಲ್ಲ, ಪ್ಲೇನ್ ಒಳಗೇನೆ, ಬಟ್ ಹತ್ತಬೇಕಾದ್ರೆ ಮೇಲೆ ತಾನೇ ಹತ್ತಬೇಕು. They bed boarded on to the plane ಅಂತಲೇ ಹೇಳಬೇಕು. Okay, next O F, double double F ಇದೆ. ಓ ಎಫ್ ಸಿಂಗಲ್ ಎಫ್ ಅಲ್ಲ, ಡಬಲ್ ಎಫ್ ಇದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. He got off the bus. He got off the bus. Got off the bus, ಬಸ್ಸಿನಿಂದ ಇಳಿದ ಅಂತ ಅರ್ಥ. ಬಸ್ಸಿನಿಂದ ಇಳಿದ. He step down, he stepped down from the bus ಅಂತಲೂ ಹೇಳ್ಬೋದು. ಅಲ್ಲ, he got off the bus. Got off, get off, past tense, got off. She took off her coat. ಆ ಕೋಟ್, ಕೋಟ್ ಅಂದರೆ ಕೋಟ್ ಹಾಕೊಂಡಿರ್ತಾರಲ್ಲ, ಅವಳು ಕೋಟನ್ನು ತೆಗೆದಳು. ಕೋಟನ್ನು, ಈಗ ನಾನು ಕೋಟ್ ಹಾಕೊಂಡ್ರೆ ಆ ಕೋಟನ್ನು ನಾನು ತೆಗೆದ್ರೆ ಕೋಟ್ ತೆಗಿ ಅಂತ ಹೇಳಲ್ವಾ, ಕೋಟ್ ಬಿಚ್ಚು, ಕೋಟ್ ತೆಗಿ. Okay, she took off her coat. ಆಕೆ ಅವಳು ಹಾಕೊಂಡಿದ್ದ ಧರಿಸಿದ ಕೋಟನ್ನು ತೆಗೆದ್ಲು. They hopped off the train. Hop ಅಂದರೆ ಜಿಗಿಯೋದು, ಕುಂಟೋದು ಅಂತ ಹೇಳ್ಬೋದು ಅಥವಾ ಜಿಗಿಯೋದು ಅಂತ ಹೇಳೋದು. They hopped off the train. ಟ್ರೈನಿಂದ ಅವರು ಜಿಗಿದ್ರು, hopped. Okay, next up. Up ಅಂದರೆ ಎಲ್ಲರಿಗೂ ಗೊತ್ತು, ಮೇಲೆ ಅಲ್ವಾ. He walked up the stairs. He walked up the stairs. Stairs, staircase ಹತ್ಕೊಂಡು ಹೋದ. She looked up at the stars. ಅವಳು ಮೇಲೆ ನೋಡಿದಳು, ಮೇಲೆ. They climbed up the mountain. ಅವರು ಪರ್ವತವನ್ ಪರ್ವತದ ಮೇಲೆ ಹತ್ತಿದರು, ಅಂದರೆ ಪರ್ವತವನ್ನು ಹತ್ತಿದರು. ಕ್ಲೈಂಬ್ಡ್ ಅಪ್ the mountain, ಪರ್ವತವನ್ನು ಮೇಲೆ ಹತ್ತಿದರು, ಪ ಮೇಲೆ ಹತ್ಕೊಂಡು ಹೋದರು. ಕ್ಲೈಂಬ್ ಡೌನ್ ಅಲ್ಲ, climbed up. Up down, down ಅಂದರೆ ಅಪ್ದು ಆಪೋಸಿಟ್ ಡೌನ್. ಏನು? She slid down the slide. ಅದೊಂದು ಸ್ಲೈಡ್ ಇತ್ತು, ಆ ಸ್ಲೈಡಲ್ಲಿ ಅವಳು ಸ್ಲಿಡ್ ಆದಳು. She slid down the slide. He walked down the hill. ಅವನು ಪರ್ವತ ಈ ಗುಡ್ಡದಿಂದ ಕೆಳಗಿಳಿದು ನಡ್ಕೊಂಡು ಬಂದ, walk down. They sailed down the river. They sailed down the river. ಅವರು ನದಿ ಇದೆ, ನದಿಯಲ್ಲಿ ಸೈಲ್, ಸೈಲ್ ಅಂದರೆ ನದಿಯಲ್ಲಿ ನಾವು ಪ್ರಯಾಣ ಮಾಡೋದಕ್ಕೆ ಸೈಲ್ ಅಂತ ಹೇಳ್ತೀವಲ್ವ, ಬೋ ದೋಣಿಯಲ್ಲಿ ಅಥವಾ ಶಿಪ್ಪಲ್ಲಿ ಇನ್ಯಾವುದ್ರಲ್ಲ ಸೈಲ್ ಅಂತ ಹೇಳ್ತೀವಿ ಅದಕ್ಕೆ. ಡೌನ್ the river, sale ಮಾಡಿಕೊಂಡು ಕೆಳಗಡೆ ಹೋದರು, ಅಂದರೆ ನೀರು ಒಳಗೆ ಹೋದರು ಅಂತಲ್ಲ, ಅವರು ಹೋದರು ಅಂತ ಅರ್ಥ. ಇದರಲ್ಲಿ ಯಾವುದು ಬೋಟಲ್ಲಿ, ಶಿಪ್ಪಲ್ಲಿ ಅಥವಾ ಇನ್ನೇನಾದರೂ ಟ್ರಾನ್ಸ್ಪೋರ್ಟಿಂಗ್ ಇದಿರುತ್ತಲ್ವ, ಇನ್ನೇನಿರ್ಬೋದು, ಟ್ಯೂಬಲ್ಲಿ ಹೋಗ್ಬೋದು ಅಥವಾ ನೀವು ಇದು ತೆಪ್ಪ ಅದರಲ್ಲೆಲ್ಲ ಹೋಗ್ಬೋದು, ಟ್ರಾನ್ಸ್ಪೋರ್ಟಿಂಗ್ ಇದು.